ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ 13ನೇ ವಾರ ಫ್ಯಾಮಿಲಿ ರೌಂಡ್ನಲ್ಲಿ ಬಂದ ಸ್ಪರ್ಧಿಗಳ ಫ್ಯಾಮಿಲಿಗಳ ಆಯ್ಕೆ ಮೇರೆಗೆ ಜನನೆಚ್ಚಿದ ಕ್ಯಾಪ್ಟನ್ ಆದ ಗಿಲ್ಲಿಗೆ ಇವರ ಕ್ಯಾಪ್ಟನ್ ಅನ್ನೋ ಪಟ್ಟ ಹೂವಿನ ಹಾಸಿಗೆ ಆಗಿರದೆ ತುಂಬಾನೇ ಸವಾಲುಗಳು ತುಂಬಿರೋದು ಬೆಳಗ್ಗೆ ಅಶ್ವಿನಿ ಅವರ ಜೊತೆಗಿನ ಜಗಳದ ಪ್ರೊಮೋ ಹಾಗೂ ಈಗಿನ ನಾಮಿನೇಷನ್ಸ್ ಪ್ರೊಮೋ ನೋಡಿದ್ರೆ ಖಂಡಿತ ಖಚಿತ ಆಗುತ್ತೆ. ಬೆಳಗಿನ ಪ್ರೊಮೋದಲ್ಲಿ ಅಶ್ವಿನಿ ಅವರು ಮನೆ ಕೆಲಸ ರಾತ್ರಿ ಮಾಡದೆ ಬೆಳಗ್ಗೆ ಮಾಡ್ತೀನಿ ಅಂದ ಕಾರಣಕ್ಕೆ ಅವ್ರನ್ನ ಮಲಗಕ್ಕೆ ಬಿಡದೆ ಜಾಗಟೆ ಶಬ್ದ ಮಾಡಿರೋ ಗಿಲ್ಲಿಗೆ ಈಗ ನಾಮಿನೇಷನ್ ಸಮಯ ಫೇವರಿಸಮ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ ಅನ್ನೋದು ಎರಡನೇ ಪ್ರೊಮೋ ನೋಡಿದಾಗ ಅನ್ನಿಸ್ತಾ ಇದೆ. ಈ ಸತಿ ನಾಮಿನೇಷನ್ ಸ್ವಲ್ಪ ವಿಭಿನ್ನವಾಗಿದ್ದು, ಒಂದು ಚಿಕ್ಕ ರನ್ನಿಂಗ್ ರೇಸ್ನಲ್ಲಿ ಯಾರು ಗೆದ್ದು ಬಾವುಟ ಮೊದಲು ತಗೋತಾರೋ ಅವರು ನಾಮಿನೇಷನ್ಗೆ ಇಬ್ಬರು ಸದಸ್ಯರನ್ನ ಸೂಚಿಸಬೇಕು. ಆ ಇಬ್ಬರು ಸದಸ್ಯರು ವಾದ ವಿವಾದ ಮಾಡಿದ ಮೇಲೆ ಯಾರ ಕಾರಣ ಹೆಚ್ಚು ಸೂಕ್ತ ಅನ್ನೋದನ್ನ ಕ್ಯಾಪ್ಟನ್ ಗಿಲ್ಲಿ ಆಲಿಸಿ ಒಬ್ಬರನ್ನ ನಾಮಿನೇಷನ್ಗೆ ಸೂಚಿಸಿ ಅವರ ಭಾವಚಿತ್ರನ ಸುತ್ತಿಗೆಯಿಂದ ಒಡೆದು ಹಾಕಬೇಕು. ಇಲ್ಲಿ ಒಂದು ಸುತ್ತಿನಲ್ಲಿ ಧನುಷ್ ಬಾವುಟ ಗೆದ್ದು ಧ್ರುವನ್ ಮತ್ತು ಕಾವ್ಯನ ನಾಮಿನೇಷನ್ಗೆ ಹೆಸರಿಸಿದ್ರೆ, ಇನ್ನೊಂದು ಸುತ್ತಲ್ಲಿ ರಕ್ಷಿತಾ ಬಾವುಟ ಗೆದ್ದು ಕಾವ್ಯ ಮತ್ತು ರಾಶಿಕಾನ ನಾಮಿನೇಷನ್ಸ್ಗೆ ಸೂಚಿಸಿದ್ದಾರೆ. ಕ್ಯಾಪ್ಟನ್ ಗಿಲ್ಲಿ ಅವರು ಮೊದಲಿಗೆ ಕಾವ್ಯ ಮತ್ತು ಸ್ಪಂದನ ಅವರ ಮಧ್ಯ ಕಳ್ಳೆ ಪುಟ್ಟಿ ಸ್ಪಂದನ ಅವ್ರನ್ನ, ನಂತರ ಕಾವ್ಯ ಮತ್ತು ಧ್ರುವಂತ್ ಮಧ್ಯ ಧ್ರುವನ್ನ, ಕಾವ್ಯ ಮತ್ತು ರಾಶಿಕಾ ಮಧ್ಯೆ ರಾಶಿಕಾನ ನಾಮಿನೇಷನ್ಸ್ಗೆ ಹಾಕಿದ್ದಾರೆ. ಇಲ್ಲಿ ಮೇಲ್ನೋಟಕ್ಕೆ ಖಂಡಿತ ಗಿಲ್ಲಿ ಅವರು ಕಾವ್ಯ ಅವರಿಗೆ ಫೇವರಿಸಮ್ ಮಾಡಿದ್ರು ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಆದ್ರೆ ಇಲ್ಲಿ ಮುಖ್ಯವಾಗಿ ವಾದ ಪ್ರತಿವಾದದ ಮೇಲೆ ಯಾರು ನಾಮಿನೇಷನ್ಗೆ ಅರ್ಹರು ಅನ್ನೋದನ್ನ ನಿರ್ಧಾರ ಮಾಡಬೇಕಿದ್ದ ಕಾರಣ ಕಾವ್ಯ ರಾಶಿಕಾ, ಕಾವ್ಯ ಧ್ರುವನ್ ಹಾಗೂ ಕಾವ್ಯ ಸ್ಪಂದನ ಮಧ್ಯ ನಡೆದ ವಾದ ವಿವಾದದಲ್ಲಿ ಎಲ್ಲಾ ಸ್ಪರ್ಧಿಗಳು ಯಾವ್ಯಾವ ಅಂಶಗಳನ್ನ ನಾಮಿನೇಷನ್ ಸಮಯ ಹೇಳಿದ್ರು, ಅದರಲ್ಲಿ ಕಾವ್ಯ ಅವರ ವಾದ ಸೂಕ್ತವಾಗಿತ್ತ ಅನ್ನೋದನ್ನ ಎಪಿಸೋಡ್ನಲ್ಲಿ ನೋಡಿನೇ ತಿಳಿಬೇಕು. ಇಲ್ಲಿ ಕಾವ್ಯನ ಹಲವು ಸುತ್ತಿನಲ್ಲಿ ಉಳಿಸಿರೋ ಗಿಲ್ಲಿ ಬಗ್ಗೆ ಅಶ್ವಿನಿ ಅವರು ಮಾತಾಡ್ತಾ, ಇದು ನಾಮಿನೇಷನ್ಸ್ ಅನ್ನೋದಕ್ಕಿಂತ ಎಕ್ಸ್ಪೆಕ್ಟ್ the expected ಅನ್ನೋ ರೀತಿ ಇದೆ ಅಂತ ಗಿಲ್ಲಿ ಅವರ ಆಯ್ಕೆಗಳನ್ನ ಲೇವಡಿ ಮಾಡಿದ್ದಾರೆ. ಕೊನೆಯಲ್ಲಿ ಗಿಲ್ಲಿ ಅವರು ಒಳ್ಳೆ ಕಸಾಯಿ ಖಾನಿನಲ್ಲಿ ರುಂಡ ಹೊರಳಿಸೋ ಕಟ್ಕನ ಲುಕ್ ಕೊಡ್ತಾ ಅಶ್ವಿನಿ ಅವರ ಭಾವಚಿತ್ರ ಹೊಡೆದಾಕಿರೋದು ಮತ್ತು ಇಲ್ಲಿ ನೋ ಫೇವರಿಸಮ್, ನೋ ಇನ್ನೊಂದು, ನೋ ಇನ್ನೊಂದು ಅಂತ ಡೈಲಾಗ್ ಹೊಡೆದಿರೋದು ನೋಡೋಕೆ ತುಂಬಾ ಚೆನ್ನಾಗಿದೆ. ಪ್ರೊಮೋ ಪ್ರಕಾರ ರಕ್ಷಿತಾ, ಧನುಷ್, ಕಾವ್ಯ ಮತ್ತು ರಘು ಅವರು ನಾಮಿನೇಷನ್ಸ್ ಇಂದ ಪಾರಾಗಿರೋ ಹಾಗೆ ಕಾಣಿಸೋ ಕಾರಣ ಕಾವ್ಯ ವಿಷಯ ಬಿಟ್ಟರೆ ಮಿಕ್ಕವರ ಆಯ್ಕೆನಲ್ಲಿ ಗಿಲ್ಲಿ ಅವರು ಸರಿಯಾದ ನಿರ್ಧಾರನೆ ಮಾಡಿರೋ ಹಾಗೆ ಕಾಣಿಸುತ್ತೆ. ಅಥವಾ ರಕ್ಷಿತಾ, ಧನುಷ್ ಮತ್ತು ರಘು ಅವರು ಬಾವುಟಗಳನ್ನ ಗೆದ್ದು ನಾಮಿನೇಷನ್ಸ್ಗೆ ಬಂದಿಲ್ಲದ ಹಾಗೆ ಕೂಡ ಕಾಣಿಸುತ್ತೆ. ಇನ್ನು ಕಾವ್ಯ ಅವರ ವಿಚಾರದಲ್ಲಿ ಮೇಲ್ ಹೇಳಿದ ಹಾಗೆ ವಾದ ವಿವಾದದ ಪ್ರಕಾರ ಅವರ ಕಾರಣಗಳು ಸೂಕ್ತವಾಗಿತ್ತ ಅನ್ನೋದ್ರ ಮೇಲೆ ಗಿಲ್ಲಿ ಆಯ್ಕೆ ಸರಿ ಇತ್ತ ಅನ್ನೋದನ್ನ ನಾವು ಎಪಿಸೋಡ್ ನೋಡಿನೇ ನಿರ್ಧಾರ ಮಾಡಬೇಕಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.